ಸರ್ಕಾರಕ್ಕೆ ತುಂಬ ಥ್ಯಾಂಕ್ಸ್ ಹೇಳ್ತೀವಿ ಸರ್ ಮಾಡೋದು ಮಾಡ್ತಾರೆ ಪೆಟ್ರೋಲ್ ಬೆಲೆನೂ ನೂರೈವತ್ತು ಇನ್ನೂರು ಮಾಡಿಬಿಟ್ರೆ ಭಾಳ ಸಂತೋಷ ನಮ್ಮ ದುಡ್ಡೊಳಗೆ ಇವ್ರೇನು ಕೆ ಎಸ್ ಆರ್ ಸಿ ದುಡ್ಡು ಕೊಡೋದು ಇಲ್ಲಿ ಕದಿಯೋದು ಅಲ್ಲಿ ಕೊಡೋದು ಒಂದೇ ತರ ಮಾಡಿಲ್ಲ ಇವರು ಬೇರೆ ಬೇರೆ ತರ ಮಾಡೋರೆ ಡೈರೆಕ್ಟ್ ಆಗಿ ಹೊಡೆದಿಲ್ಲ ಇನ್ ಆಗಿ ಹಿಂದೆ ಹೊಡಿತಾ ಇದಾರೆ ಯಾರಿಗೂ ಗೊತ್ತಿಲ್ಲ ಸರ್ಕಾರಕ್ಕೆ ಸರ್ ಹೋಗಿಬೇಕಿ ಇವ್ರ್ ಯಾರು ಫ್ರೀ ಕೊಡುವಂತ ಹೇಳಿದ್ರ ಸರ್ಕಾರ ದುಡ್ಡು ಬ್ರೋ ಏನೋ ಒಂದೇನೋ ಮಾಡಿರ್ತಾರೆ ದುಡ್ಡು ದೊಡ್ಡದಾಗ ಹೊಡೆದಿರ್ತಾರೆ ಅದ್ರಲ್ಲಿ ಇದನ್ನ ಸರಿಸ ಮಾಡೋಣ ಅಂತ ಮಾಡಿರ್ತಾರೆ ಮಾಡಿರ್ತಾರಷ್ಟೇ ಮೊದಲನೇದು ಓಟ್ಗೋಸ್ತರವಾಗಿ ರಾಜಕೀಯಕ್ಕೋಸ್ಕರ ಮಾಡಿರೋ ಕೆಲಸ ಇದು ಆ ಬಿಟ್ಟಿ ಬಗ್ಗೆ ಕೂಡ ಬಂದು ಬಡವರಿಗೆ ಸ್ಕೂಲು ಹಾಸ್ಪಿಟಲ್ ಫ್ರೀ ಮಾಡ್ಲಿ ಬಿಡಿ ಅದಕ್ಕಿಲ್ಲ ಅವರವೇ ಇಲ್ಲ ಇವರಂತೂ ಪಕ್ಕಾ ಫ್ರಾಡ್ಗಳು ಪಕ್ಕಾ ಇರೋದು ಈ ಸರ್ಕಾರದಲ್ಲಿ ಕೊಡ್ತಾ ಇದರಲ್ಲ ಅದ್ರ ದುಡ್ಡು ಎತ್ತಬೇಕಲ್ಲ ಒಟ್ಟು ರೂಪಾಯಿ ಇದ್ರಲ್ಲೇ ಬರ್ತೈತಲ್ಲ ಯಾರ ಮನೆಯಾಗ ಅವ್ರ ಮಕ್ಕಳು ಮರಿ ಮಕ್ಕಳು ಚೆನ್ನಾಗಿರ್ಬೇಕು ಟಿಕೆಟ್ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ ನಾಳೆಯಿಂದ ಹದಿನೈದು ಪರ್ಸೆಂಟ್ ಇನ್ಕ್ರೀಸ್ ಆಗುತ್ತೆ ಏನ್ ಹೇಳ್ತೀರಾ ಸರ್ಕಾರಕ್ಕೆ ಸರ್ಕಾರ ಏನ್ ಮಾಡ್ತಾರ ಬ್ರೋ ಬಡವರು ಹೊಟ್ಟೆ ಹೊಡಿತಾರ ಅಷ್ಟೇ ದುಡ್ಡು ಇರೋರು ದುಡ್ಡು ಮಾಡ್ಕೋತಾರೆ ದುಡ್ಡು ಇಲ್ದಾರು ಹಂಗೆ ಬಡವರಾಗೇ ಇರಬೇಕು ಬಡವ್ರಿಗೇನೆ ಹೊಡಿಯೋದು ದುಡ್ಡು ಇರೋರ್ಗೇನು ಆಗಲ್ಲ ಅಲ್ಲ ಇವರು ಹದಿನೈದು ಪರ್ಸೆಂಟ್ ಇನ್ಕ್ರೀಸ್ ಮಾಡೋದ್ರಲ್ಲಿ ಇವಾಗ ಅದು ಸೂಕ್ತವಾದ ಸಮಯ ಅಲ್ಲ ಅನ್ ಅಲ್ಲ ಅನ್ಸುತ್ತೆ ಯಾಕೆ ಅಂತಂದರೆ ಇವರು ಡಿ ಎ ರೈಸ್ ಮಾಡ್ಬೇಕಾದ್ರೆ ಮತ್ತೆ ಬಜೆಟ್ಗಳನ್ನ ನೋಡಬೇಕಾದ್ರೆ ಇವರಿಗೆ ಹಣಗಳು ಬರಬೇಕು ಹೌದು ಆದರೆ ಇವರು ಲಕ್ಷಾಂತರ ರೂಪಾಯಿ ಕೋಟ್ಯಾಂತ್ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಓವೋ ಬಸ್ಗಾಗ್ಲಿ ಮತ್ತೊಂದಕ್ಕಾಗಲಿ ತಿರ್ಗಾ ಮತ್ತು ಜನಗಳ ಮೇಲೆ ಬರೆ ಹಾಕಿದ್ರೆ ಅದೇನು ಬಂದು ಉಪಯೋಗ ಇವಾಗ ನಾವು ಬೇಡ ಮಹಿಳೆಯರಿಗೆ ಬೇಡ ಅಂತ ಹೇಳಿದ್ರೆ ತೆಗಿತಾರೆ ಅವರು ತೆಗಿಯಲ್ಲ ಅವರು ಅವರಿಗೆ ಸೀಟ್ ಬೇಕು ಇದಕ್ಕೆ ಬರಬೇಕು ಅದಕ್ಕೋಸ್ಕರ ಅವ್ರು ಮಾಡಿದ್ದಾರೆ ಒಳ್ಳೇದಲ್ಲ ಇವಾಗ ಇರೋ ಕನ್ಸೆಷನ್ ತೆಗೆದಾಕಿದ್ರೆ ಹೆಣ್ಮಕ್ಳಿಗೆ ಫ್ರೀ ಕರ್ಕೊಂಡು ಹೋಗ್ತಾ ಇದಾರಲ್ವ ಅದನ್ನ ತೆಗೆದಾಕಿದ್ರೆ ಸಾಕಾಗಿದೆ ಅಲ್ವಾ ಇವಾಗ ಏನಕ್ಕೆ ಸರ್ ಅದನ್ನ ಅದು ಅವಶ್ಯಕತೆ ಇಲ್ಲವಲ್ಲ ಸರ್ ಇವಾಗ ಇದು ರೇಟ್ ಜಾಸ್ತಿ ಮಾಡೋ ಬದಲು ಅದನ್ನ ಕನ್ಸೆಷನ್ ತೆಗೆದಾಕಿದ್ರೆ ಅನುಕೂಲನೇ ಆಗುತ್ತೆ ಜನಗಳಿಗೆ ಗೌರ್ನಮೆಂಟ್ ಸ್ಕೂಲು ಸ್ಕಾಲರ್ಶಿಪ್ ಓದೋ ಇರೋ ಚೆನ್ನಾಗಿ ಓದೋ ಮಕ್ಕಳಿಗೆ ಕೊಡಬೇಕು ಓಕೆನಾ ಟಿಕೆಟು ಸುಮ್ಮನೆ ಫ್ರೀ ಮಾಡಿಬಿಡಿದ್ದಾರೆ ಆ ಫ್ರೀ ಮಾಡೋ ಬದಲು ಓದೋ ಸ್ಟೂಡೆಂಟ್ಸ್ಗೆ ಅವ್ರ ಇವ್ರಿಗೆ ಎಲ್ಲರಿಗೂ ಡಿಸ್ಟರ್ಬೆನ್ಸ್ ಆಯ್ತೈತೆ ಆಗ ಇರೋರು ಕೊಟ್ಟರೆ ಸ್ವಲ್ಪ ಯೂಸ್ಫುಲ್ ಆಯ್ತದೆ ಗೌರ್ನಮೆಂಟ್ ಹಾಸ್ಪಿಟಲ್ ಕೊಡಬೇಕು ಫ್ರೀ ಮಾಡ್ತೀನಿ ಅಂದ್ಬಿಟ್ಟು ಆಲ್ ಜಾಸ್ತಿ ಮಾಡೋರೆ ಯಾರಿಗೂ ಬಿತ್ತೆಲ್ಲ ಎಲ್ಲ ನಮಗೆ ಜಾಸ್ತಿ ಆಗಿದೆ ಅದೇ ನಮ್ಮಂಥವ್ರ ಮೇಲೆ ಎಲ್ಲ ಕಾಸಿ ಜ್ ರೈಸ್ ಮಾಡಿ ಎಲ್ಲದರ ಮೇಲೆ ಅವ್ರ ಮನೆ ಉದ್ದಾರ ಮಾಡ್ಕೊಂತವ್ರ ಅಷ್ಟೇ ಸರ್ಕಾರಕ್ಕೆ ಏನು ಹೇಳ್ಬೇಕು ಅಂತ ಗೊತ್ತಾಗಲ್ಲ ನಾವು ಏನು ಹೇಳಿದ್ರು ಅವ್ರು ತಲೆಗೆ ಹಾಕೊಳ್ಳಲ್ಲ ಒಟ್ಟೆ ಅವರು ಸರ್ಕಾರದವರು ಎಲ್ಲಿ ದುಡ್ಡು ಮಾಡ್ಕೋಬೇಕು ಎಲ್ಲಿ ಲೂಟಿ ಮಾಡ್ಬೇಕು ಅವ್ರು ಮಾಡಿಕೊಂಡು ಅಚ್ಚುಕಟ್ಟಾಗಿ ಅವ್ರು ಅವರಾಗೆ ಗೌರ್ಮೆಂಟಲ್ಲಿ ಅಲ್ಲಿ ಅಂದರೆ ಮಾಡಲೇಬೇಕು ಏನು ಮಾಡೋಕ್ಕಾಗುತ್ತೆ ದುಡ್ಡಿಲ್ಲ ಸರ್ ಫ್ರೀ ಎಲ್ಲ ಎಲೆಕ್ಷನ್ ದುಡ್ಡೆಲ್ಲ ಕಟ್ ಬರುತ್ತೆ ದುಡ್ಡು ಮಾಡಿ ಬಿಸ್ನೆಸ್ ಎಲ್ಲ ಎಲ್ಲ ಫ್ರೀ ಮಾಡ್ಬಿಟ್ಟಿದ್ದಾರೆ ಹಾಂ ಬಿಸ್ನೆಸ್ಗಳಿಲ್ಲ ಇಲ್ಲ ಇದಕ್ಕಿದ್ದಂಗೆ ರೇಟ್ಗಳೆಲ್ಲ ಜಾಸ್ತಿ ಮಾಡಿದ್ದಾರೆ ಮತ್ತೆ ಇನ್ನು ಬಿಸ್ನೆಸ್ ಮಾಡೋದು ಎಲ್ಲಿಂದ ಮಾಡೋಕೆ ಹೋಗ್ತಾರೆ ಅವ್ರ ಸೇಫ್ಟಿ ನೋಡ್ಕೊತಾರಲ್ಲ ಅರ್ಥ ಬಿಡೋದು ಯಾರಿಗೆ ಮಿಡ್ಲ್ ಕ್ಲಾಸ್ ಅವ್ರಿಗೆ ಅಲ್ವಾ ಮತ್ತೆ ಅದನ್ನ ಅವರು ಅರ್ಥ ಮಾಡ್ಕೊಂಡಿಲ್ಲಲ್ಲ ತಲೆ ಬುಡ ಏನು ಇಲ್ದೇ ಇದ್ದು ಅಧಿಕಾರಿಗಳು ಸರ್ಕಾರ ಈ ತರ ಮಾಡ್ತಾ ಇದೆ ಈ ಕಡೆಯಿಂದ ಕಿತ್ತು ಫ್ರೀ ಕೊಟ್ಟು ಆ ಕಡೆಯಿಂದ ಕಿತ್ತುಕೊಂಡು ಲೂಟಿ ಮಾಡೋ ಸರ್ಕಾರಗಳು ಮಾತ್ರ ಇದನ್ನು ಮಾಡ್ತದೆ ಸರ್ಕಾರಕ್ಕೆ ಏನು ಹೇಳ್ತೀವಿ ಅಂದ್ರೆ ಎಲ್ಲ ಫ್ರೀ ಕೊಟ್ಟು ಫ್ರೀ ಕೊಟ್ಟು ಈಗ ಈ ಥರ ಆಗಿದೆ ಎರಡೆರಡು ಸಾವಿರ ನಮ್ಮ ತಲೆ ಮೇಲೆ ಆಗ್ತಾರೆ ಹಿಂಗೆ ಹಿಂಗೆ ಬರ್ತಾವ್ರೆ ದುಡ್ಡಿದ್ರೆ ಇವರು ಮನೆಯಿಂದ ತಂದು ಕೊಡ್ಬೇಕು ಎಲ್ಲರಿಗೂ ದುಡ್ಡು ಪಾಪ ಜನಗಳ್ದು ಎಲ್ಲ ಜನಗಳದು ಬಡವರು ಬಗ್ರೋದೆಲ್ಲ ಇವರು ಬೆಲೆ ಜಾಸ್ತಿ ಮಾಡ್ಕೊಂಡು ಪಾಪ ಬಡವ್ರ ಮೇಲೆ ಹಾಕೋರು ಏನ್ರಿ ಮಾಡ್ತಾರೆ ಅವರು ಇವ್ರು ಯಾರ್ಯಾರು ಬಂದು ಹೇಳಿದ್ರ ನೀವು ಎರಡೆರಡು ಸಾವಿರ ಕೊಡಿರಿ ಅಂತ ಇವ್ರು ಬೇಳೆ ಇವ್ರು ಬೇಯಿಸ್ಕೊಳ್ಳೋಕ್ಕೆ ಇವರು ಕೊಟ್ಬಿಟ್ಟು ಜನಗಳ ಮೇಲೆ ಹಾಕಿದ್ರೆ ತಪ್ಪಲ್ವ ಅದು ಇಲ್ಲ ಸರ್ ಪ್ರೈಸ್ ಎಲ್ಲ ಜಾಸ್ತಿ ಮಾಡಿದ್ರೆ ತಪ್ಪು ಯಾಕಂದ್ರೆ ಮಾಡಬಾರ್ದಾಯಿತು ಯಾಕಂದ್ರೆ ಇದರಲ್ಲಿ ತುಂಬಾ ಲಾಸ್ ಆಗ್ತಾ ಇದೆ ಅದರಲ್ಲೂ ಲಾಸಲ್ಲಿ ಇವರು ಇದ್ದಿದ್ದು ಲಾಸ್ ಮಾಡ್ತಾವ್ರೆ ಅನುಕೂಲ ಇಲ್ಲ ಮೇಲೆ ಇವೆಲ್ಲ ಮಾಡಬಾರ್ದು ಅವ್ರು ಕೊಟ್ಟಿರೋದೆ ಮೋಸ ಈ ತೂಕಡ್ಸೋನ್ಗೆ ಹಾಸಿಗೆ ಹಾಕಿಕೊಟ್ಟಂಗೆ ಏನಕ್ಕೆ ಬಿಟ್ಟು ಕೊಡಬೇಕು ದುಡಿತಾರೆ ಮಾಡ್ತಾರೆ ಇನ್ನೊಂದು ಇದು ಇವತ್ತು ಗೊತ್ತಾಗಲ್ಲ ಅಂಟು ಕಾಯಿಲೆ ಇದು ಇನ್ನೊಂದು ಐದು ವರ್ಷನೋ ಮೂರು ವರ್ಷ ಎಲ್ರಿಗೂ ಸುತ್ತು ಬಳಸಿ ಹೊಡಿತಾರೆ ಸಾಲ ಮಾಡ್ತಾರೆ ಹೋಗ್ತಾರೆ ಅದು ನಿಮ್ಮ ಮೇಲೆ ನಮ್ಮ ಮೇಲೆ ಹೊರೆ ಬೀಳುತ್ತೆ ಇವತ್ತು ಗೊತ್ತಾಗಲ್ಲ ಸರ್ಕಾರಕ್ಕೆ ತುಂಬ ಥ್ಯಾಂಕ್ಸ್ ಹೇಳ್ತೀವಿ ಸರ್ ಮಾಡೋದು ಮಾಡ್ತಾರೆ ಪೆಟ್ರೋಲ್ ಬೆಲೆನೂ ನೂರೈವತ್ತು ಇನ್ನೂರು ಮಾಡಿಬಿಟ್ರೆ ಭಾಳ ಸಂತೋಷ ಈ ಚಿಲ್ಲರೆ ಅದೆಲ್ಲ ಜಾಸ್ತಿ ಮಾಡೋಂಗಿರಲ್ಲ ಆಯಿತಾ ಸರ್ಕಾರ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಇವ್ರು ಬಿಟ್ಟರೆ ನಮ್ಮ ದೇಶದಲ್ಲಿ ಇವರೇ ಫಸ್ಟು ಸಿದ್ದರಾಮಯ್ಯ ಆಮೇಲೆ ಡಿ ಕೆ ಶಿವಕುಮಾರ್ ಈಗ ಸಬ್ರಿಜೇಷನಲ್ಲಿ ಚೇಂಜ್ ಮಾಡಿದ್ರು ಇನ್ನು ಫುಲ್ಲು ರೋಲ್ ಕಾಲ್ ಜಾಸ್ತಿನೇ ಹೆಂಗಸರಿಗೆಲ್ಲ ಫ್ರೀ ಕೊಟ್ಬಿಟ್ಟು ಗಂಡಸ್ರ ತಲೆ ಮೇಲೆ ಬಡಿತಾವ್ರೆ ಅಲ್ಲಿಂದ ತಗೊಂಡು ಹಾಕ್ತಾವ್ರೆ ಅಷ್ಟೇ ಸರ್ಕಾರ ನಡೆಸ್ಬೇಕಲ್ಲ ಅವರು ಬಿಟ್ಟಿ ಬಗ್ಗೆ ಕೊಡುವಂತ ಯಾರು ಹೇಳಿದ್ದು ಇದು ಮೋಸ ಮಾಡ್ತಾಯಿರೋದು ಎಲ್ಲಾರು ಪಬ್ಲಿಕ್ ದುಡ್ನೆಲ್ಲ ಇವರು ಇದು ಮಾಡ್ಬಿಡಿ ಕೆಲಸ ಸಬ್ಸಿಡಿ ಕೊಟ್ಬಿಟ್ಟು ನಮ್ಮ ದುಡ್ಡೊಳಗೆ ಇವ್ರೇನು ಕೆ ಎಸ್ ಆರ್ ಟಿ ಸಿ ದುಡ್ಡು ಕೊಡೋದು ಇಲ್ಲಿ ಕದಿಯೋದು ಅಲ್ಲಿ ಕೊಡೋದು ಸರ್ಕಾರ ಮಾಡೋದೆಲ್ಲ ರೀ ಯಾವ್ದಾದ್ರು ಒಳ್ಳೆ ಪುಕ್ಕಟೆ ಕೊಡ್ತೀವಿ ಪುಕ್ಕಟೆ ಕೊಡ್ತೀವಿ ಅಂತ ಹೇಳ್ತಾರೆ ಪುಕ್ಕಟೆ ಪುಕ್ಕಟ್ಟೆ ಕೊಡ್ತಿದ್ದಿದೆಯಾ ಈಗ ಸರ್ ಈ ಸರ್ಕಾರ ಬಂದಾಗಿನಿಂದ ಎಲ್ಲ ರೇಟು ಜಾಸ್ತಿ ಆಗಿದೆ ಕೇಳಿದ್ರೆ ಕೇಂದ್ರ ಸರ್ಕಾರ ಅಂತಾರೆ ಕೇಂದ್ರದವರೇನು ಪುಕ್ಕಟೆ ಯಾವುದು ಕೊಡ್ತಾ ಇಲ್ಲ ಯಾರಿಗೆ ಕೊಡ್ಬೇಕು ಅವರು ಕೊಡ್ತಾ ಇದ್ದಾರೆ ಅದೇ ರೀತಿ ಇಲ್ಲಿ ಅವರು ಆಲೋಚನೆ ಮಾಡಿ ಮಾಡ್ಬೋದಲ್ಲ ಇವರು ಬರೇ ಮತಗಳಿಕೆಗೋಸ್ಕರ ಈ ಬಡವರಿಗೆ ಮೋಸ ಮಾಡೋದಕ್ಕೋಸ್ಕರ ಏನೇನು ಮಾಡ್ಬೇಕು ಎಲ್ಲ ಮಾಡ್ತಾ ಇದ್ದಾರೆ ಏನ್ ಸರ್ ನಮ್ಮಂತ ಬಡವರು ಹೊಟ್ಟೆ ಮೇಲೆ ಹೊಡಿತಾರೆ ಇನ್ನೊಂದು ಜನಕ್ಕೆ ಅನುಕೂಲ ಇಲ್ಲ ಇನ್ನೇನು ನಮ್ಮಂತ ಬಡವರು ಎಲ್ಲಿ ಬದುಕ್ತಾರೆ ಈಗ ಗ್ಯಾರಂಟಿಗಳನ್ನ ನೀಡಿದಕ್ಕೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ನೀಡಿದ್ದಕ್ಕೆ ಈಗ ಆಯ್ತು ಅನ್ಸುತ್ತೆ ಇದು ಎಲ್ಲ ಒಂದ್ ಕಡೆ ಸೆವೆಂಟಿ ಪರ್ಸೆಂಟ್ ಹಂಗೆ ಆಯ್ತು ಅನ್ಸುತ್ತೆ ಸರ್ ನೀವು ಲೆಕ್ಕಕ್ಕೆ ಯೋಚನೆ ಮಾಡಿ ಇವತ್ತು ಬೆಂಗಳೂರಿಂದ ಮೈಸೂರಿಗೆ ಐವತ್ತೈದು ಸೀಟ್ ಬಸ್ಸಿನಲ್ಲಿ ನಲವತ್ತು ಜನ ಲೇಡೀಸ್ ಇತ್ತು ಅಂದ್ರೆ ಹದಿನೈದು ಜನ ಜೆಂಟ್ಸು ಹದಿನೈದು ಜನ ಜನ ನೂರ ಎಂಬತ್ತೇಳು ರೂಪಾಯಿ ಸಾವಿರದ ಎಂಟುನೂರು ರೂಪಾಯಿ ಕಲೆಕ್ಷನ್ ಮಾಡಿಕೊಂಡು ಅವ್ರು ಏನು ಅಂತ ಅವ್ರು ಸಂಪಾದನೆ ಮಾಡಕ್ಕಾಗುತ್ತೆ ಜನರಲ್ ಆಗ ನೀವು ಯೋಚನೆ ಮಾಡಿ ಅವಶ್ಯಕತೆ ಇರೋರು ಹೆಣ್ಮಕ್ಳು ಹೆಂಗಾದ್ರೂ ಓಡಾಡೇ ಓಡಾಡ್ತಾರಲ್ಲ ಗಂಡಸರಿಗೆ ಜಾಸ್ತಿ ಆಯ್ತಲ್ವಾ ಆಯ್ತಲ್ವ ಆಯ್ತಲ್ವಾ ಅವಶ್ಯಕತೆ ಇಲ್ಲ ಇದು ಇವಾಗ ಹೆಂಗೋ ಫ್ರೀ ಬಸ್ ಬಿಟ್ಟಿದ್ದಾರೆ ಇವಾಗ ಕೆ ಬಿ ಫ್ರೀ ಬಿಟ್ಟಿದ್ದಾರೆ ಇವಾಗ ಯಾರ ತಲೆ ಮೇಲೆ ಬಿತ್ತು ಎಲ್ಲ ನಮ್ಮ ತಲೆ ಮೇಲೆ ಬಿತ್ತಲ್ಲ ಎಲ್ಲ ನಮಗೆ ಬಿತ್ತು ಎಲ್ಲ ನಮ್ಮ ಎಲ್ಲೇ ಹಾಕ್ತಾರೆ ಟ್ಯಾಕ್ಸ್ ನಮಗೆ ಬೀಳ್ತದೆ ಇವಾಗ ಜಾಸ್ತಿ ಆಯ್ತು ಸರ್ಕಾರ ಹತ್ರ ದುಡ್ಡು ಬ್ರೋ ದುಡ್ಡು ಇರೋರು ಅವ್ರ ಎತ್ಕೋತಾರೆ ಅಷ್ಟೇ ಗೌರ್ಮೆಂಟ್ ಎಂಪ್ಲಾಯ್ಸು ಅಳು ಮುಳು ಮತ್ತೊಂದು ಮಾದೊಂದು ಏನೋ ಒಂದ್ ಎತ್ಕೋದಾರ ಏನೋ ಒಂದೇನೋ ಏನೋ ಮಾಡಿರ್ತಾರೆ ದುಡ್ಡು ದೊಡ್ಡದಾಗ ಹೊಡೆದಿರ್ತಾರೆ ಅದ್ರಲ್ಲಿ ಇದನ್ನ ಸರಿಸಡ್ಡಿ ಮಾಡೋಣ ಅಂತ ಮಾಡಿರ್ತಾರೆ ಅಷ್ಟೇ ಅದು ಬಿಡ್ರೆ ಬೇರೆ ಯಾವ್ದು ಇಲ್ಲ ಅದೇ ಒಂದೇ ಆಪ್ಷನ್ ಇರೋದು ಈಗ ಏನು ಗೊತ್ತಾ ಈ ಲೇಡೀಸ್ಗಳಿಗೆ ಗಳಿಗೆ ಫ್ರೀ ಕೊಟ್ಟವ್ರೆ ಅದನ್ನ ಜೆಂಟ್ಸ್ ಹತ್ರ ಕವರ್ ಮಾಡಬೇಕು ಅನ್ಬಿಟ್ಟು ಏನ್ ಮಾಡ್ತಾರೆ ಅವರು ಅವ್ರಿಗೆ ಫ್ರೀ ಕೊಟ್ಟು ನಮ್ ಅಷ್ಟೇ ಫ್ರೀ ಕೊಟ್ಟಿದಾರಲ್ಲ ಎರಡು ಸಾವಿರ ಕೊಟ್ಟಿದ್ದಾರೆ ಅದರಿಂದ ಗೌರ್ಮೆಂಟಲ್ಲಿ ಅಲ್ಲಿ ದುಡ್ಡು ಇಲ್ಲ ಫ್ರೀ ಬಸ್ ಕೊಟ್ಟು ನಿಮ್ಗೆ ಆಟೋ ವ್ಯವಹಾರ ಹೆಂಗೆ ಬಹಳ ಇಂಪ್ರೂವ್ಮೆಂಟ್ ಆಗಬಿಡೋದು ಯಾಕಂದ್ರೆ ನಾವು ದುಡ್ಡು ಎಲ್ಲಿ ಖರ್ಚು ಮಾಡ್ಬೇಕಂತ ಗೊತ್ತಾಗ್ತದೆ ಏನಲ್ಲ ಮನೇಲಿ ತುಂಬಿ ಚುಳಕೆ ಜೋರ್ ತೆಗೆದು ಸಾಕ ಹಂಗೆ ಆಚೆ ಎಲ್ಲ ಬಿಡುತ್ತೆ ಕಟ್ ಕಟ್ ನೋಡ್ಗಳು ಏನು ಹೇಳ್ಬೇಕು ಎಲ್ಲ ಸುಮ್ಮನೆ ದಂಡ ಹೇಳೋದು ಸುಮ್ಮನೆ ನಾವು ಸುಮ್ಮನೆ ಬಿಡೋ ಒಳ್ಳೇದು ಒಂದು ಹೇಳಿದ್ರೆ ಕಷ್ಟ ಒಂದು ಹೇಳೋದು ತಪ್ಪು ಒಂದು ಹೇಳೋದ್ ರೈಟ್ ಏನು ಹೇಳೋಕ್ಕಾಗಲ್ಲ ಆಗಲ್ಲ ಮೊದಲನೇ ಸಾರಿನೇ ಯಾರು ಉಚಿತ ಮಾಡಿದ್ರು ಅವನಷ್ಟು ಅಯೋಗ್ಯ ಇನ್ನೊಬ್ರು ಇಲ್ಲ ಜನಗಳಿಗೆ ಯಾರು ಇದು ನಂಬ್ಕೊಂಡಿರೋದಿಲ್ಲ ಅವರ ಕಷ್ಟ ಅವರವರು ಇದು ಇದ್ದೇ ಇರ್ತಾರೆ ಆದರೆ ಇವರು ಓಟ್ಗೋಸ್ಕರವಾಗಿ ರಾಜಕೀಯಕ್ಕೋಸ್ಕರವಾಗಿ ಜನಗಳನ್ನ ಹಾಳು ಮಾಡೋದಕ್ಕೆ ನಿರುದ್ಯೋಗ ಮಾಡೋಕ್ಕೆ ಜನಗಳು ಸೋಂ ಆಗಿಬಿಟ್ರು ಫ್ರೀ ಕೊಟ್ಟು ಇಷ್ಟೆಲ್ಲ ಇನ್ನೂ ನೂರಾರು ಕಾರಣಗಳಿದ್ದಾವೆ ಕಡೆ ಲೇಡೀಸ್ ಕಡೆ ಈಗಡೆದು ತೊಗೊಂಡ್ರು ಏನು ಫ್ರೀ ಕೊಟ್ಟಂಗೆ ಇದು ಈ ಫ್ರೀ ಕೊಡೋದೇ ಇರಬಾರ್ದು ಎಲ್ಲರೂ ಅವನ ಯೋಗ್ಯತೆ ಅನುಸಾರ ಕೆಲಸ ಮಾಡಿ ಜೀವನ ಮಾಡೋದು ನಮ್ಮ ಅಂದೇ ಪಾಪ ಬಡವರು ಬಗ್ಗರು ಓಡಾಡೋಕ್ಕಾಗಲ್ಲ ಹೆಂಗಸರು ಇವರು ಇವರು ಏನು ಮಾಡಬೇಕಂದ್ರೆ ಬರೀ ಮಕ್ಕಳಿಗೆ ಸ್ಕೂಲ್ ಹೋದ ಮಕ್ಳಿಗೆ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಫ್ರೀ ಮಾಡಿದರೆ ಎಲ್ಲ ಒಪ್ಪೊಂತಾಯಿದ್ರು ಇವರು ಇವ್ರು ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಎಲ್ಲಾರ್ಗು ಮಾಡಿಬಿಟ್ಟು ಬಡವ್ರ ಮೇಲೆ ಇದು ಇವರು ಏರೋದು ತಪ್ಪು ಇದು ಭಾಳ ದೊಡ್ಡ ತಪ್ಪಿದೆ ಕೆ ಎಸ್ ಆರ್ ಟಿ ಸಿ ಆಗಲಿ ಬಿ ಎಮ್ ಟಿ ಸಿ ಆಗಲಿ ಆದಾಯ ಬರೋಂಗಿದ್ರೆ ಯಾಕೆ ಸರ್ ಲಾಭ ಇದು ಜಾಸ್ತಿ ಮಾಡ್ತಾರೆ ಆದಾಯ ಇಲ್ಲದೆ ಇರೋದಕ್ಕೆ ಇಲ್ಲಿ ಜಾಸ್ತಿ ಮಾಡ್ತಾ ಇರೋದು ತಿಂದ ಮೇಲೆ ಚೆನ್ನಾಗಿರ್ತೀವಿ ತಿನ್ನೋ ಟೈಮಲ್ಲಿ ಚೆನ್ನಾಗಿರುತ್ತೆ ಆಮೇಲೆ ಹೊಟ್ಟೆ ಕೆಟ್ಟೋಗುತ್ತಲ್ಲ ಆವಾಗಲೇ ಗೊತ್ತಾಗತ್ತೆ ಇವ್ರ ಮೇಲೆ ಮಾಡಿರೋದೇ ಮೋಸ ಏನ್ ಮಾಡ್ತೀರಾ ಈಗೆಲ್ಲ ಪುಕ್ಕಟ್ಟೆ ಕೊಡ್ತಾವ್ರೆ ಅದನ್ನ ಸರಿಗಟ್ಟಬೇಕು ಈ ಕಡೆ ಗಂಡಸರು ಸರುಗಡೆ ಕೆತ್ತಕೊಂಡು ಹೆಂಗಸರು ಕೊಡೋದು ಬೇಡ ಫ್ರೀ ಏನಕ್ಕೆ ಬೇಕು ಫ್ರೀ ಸೋಂಬೇರಿ ಜನ ಫ್ರೀ ಕೊಡ್ರೆ ಗೈಗ ತಿನ್ಲಿ ಬಿಡಿ ಅಷ್ಟು ಫ್ರೀ ಕೊಡ್ಬೇಕು ಅಂದ್ರೆ ಹಾಸ್ಪಿಟ್ಲು ಸ್ಕೂಲ್ ಫ್ರೀ ಮಾಡ್ಲಿ ಬಿಡಿ ಬಡವರ ಮಕ್ಕಳಿಗೆ ಸ್ಯಾಲ್ರಿ ಕೊಡೋಕೆ ದಿನ ಒಂದು ಬಸ್ಸಿಗೆ ಎಪ್ಪತ್ತೈದು ಪರ್ಸೆಂಟ್ ಫ್ರೀ ಹೋದ್ರೆ ಎಲ್ಲಿ ಬರ್ತದೆ ಸರ್ ಡೀಸೆಲ್ಗೆ ಆಯ್ತಾ ಕಾಸು ಒಂದು ಬಸ್ ಇಂದ ಹದ್ನಾಲ್ಕ ಜನ ಜೀವನ ಮಾಡ್ಬೇಕು ಇವ್ರ ಓಟ್ಗೋಸ್ಕ ಫ್ರೀ ಕೊಡ್ಬಿಡ್ತಿ ಅಂದ್ರೆ ಅದ್ರ ಬದಲು ಕಣ್ಣಿಲ್ಲ ಕಾಲಿಲ್ಲ ಕೂಡ ಅಂತವರ್ಗೆ ಕೊಡಿ ಇಲ್ಲಿ ನೋಡ್ರಿ ರೋಡ್ಗಳಿಗೆ ಬಿದ್ದರು ಬಿದ್ರು ಹೊಂಡಗಳನ್ನು ಮುಚ್ಚೋ ಗತಿ ಇಲ್ಲ ದಿನಕ್ಕೆ ಹದಿನೈದು ಇಪ್ಪತ್ತು ಆಕ್ಸಿಡೆಂಟ್ ಆಗ್ತಾ ಇದೆ ಇವ್ರು ಸುಮ್ಮನೆ ಕತೆ ಮಾತಾಡ್ತಾರೆ ಇವ್ರು ಕೆಲಸ ಮಾಡ್ತಾ ಇಲ್ಲ ಈ ಸರ್ಕಾರ ಆದಷ್ಟು ಬೇಗ ಹೋಗ್ಬೇಕು ಒಳ್ಳೇದಿಲ್ಲ ಸರ್ ಕಾಲೇಜ್ ಮಕ್ಕಳಿಗೆ ಮಾಡ್ಬೇಕಾಯ್ತು ಎಲ್ಲಾರ್ಗು ಇದು ಮಾಡಿದ್ದಾರೆ ಅರ್ಥ ಮಾಡ್ಕೊಳ್ಳಿ ಕಾಲೇಜ್ ಮಕ್ಕಳಿಗೆ ಮಾಡಿದರೆ ಒಳ್ಳೆಯದು ಈ ಒಂದು ಅರವತ್ತು ವರ್ಷ ಆದವ್ರಿಗೆ ಒಂದು ಔಷಧಿ ಮಾಡಿದರೆ ಚೆನ್ನಾಗಿರ್ತಾ ಇತ್ತು ಇದರಲ್ಲಿ ಏನಾಗಿದೆ ಅಂದರೆ ನಮ್ಮರು ಯಾರು ಕೇಳೋಲ್ಲ ಎರಡು ರೂಪಾಯಿ ಜಾಸ್ತಿ ನಾ ಯಾರು ಬಿಡ ಎರಡು ರೂಪಾಯಿ ತಾನೆ ಅನ್ಕೊಂಡು ಓದ್ತಾ ಇರ್ತಾರೆ ಹದಿನೈದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಸಾವಿರಾರು ಕೋಟಿ ಹೊಡಿತಾರೆ ನಮ್ಮಂಥ ಬಡವರು ಹೊಟ್ಟೆ ಮೇಲೆ ಹೊಡಿತಾರೆ ಸೊಸೈಟಿ ಹಾಕಿ ಕೊಡ್ತಾಯಿದ್ರು ಇದ್ರು ಅದನ್ನು ಹಾಳು ಮಾಡ್ತಾರೆ ಕಾಸು ಹಾಕ್ತೀನಿ ಅಂತಾರೆ ಕಾಸು ಹಾಕಲ್ಲ ಬಡವರು ಎಲ್ಲೋಗಿ ಬದುಕೋದು